ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು 6ನೇ ತರಗತಿಯ ದೈಹಿಕ ಶಿಕ್ಷಣ ಅಧ್ಯಾಯ 5 ವೇಗದ ಓಟ ಅಭ್ಯಾಸದ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಬಿಟ್ಟ ಸ್ಥಳ ತುಂಬಿರಿ. 1. ಸ್ಟ್ಯಾಂಡರ್ಡ್ ಟ್ರ್ಯಾಕ್ ಎಂದರೆ 400 ಮೀಟರ್ಗಳು ಇರಬೇಕು ಮತ್ತು 400 ಮೀಟರ್ಗಳನ್ನು ಒಳಗೊಂಡಿರುತ್ತದೆ. 2. ಅಡ್ವಾನ್ ಶಬ್ದದ ಅರ್ಥ ಸ್ಪರ್ಧೆ. 3. ಅಥ್ಲೆಟಿಕ್ಸ್ ಉಳಿದ ಕ್ರೀಡೆಗಳ ತಂದೆ ಇದ್ದಂತೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. SGFI ಇದನ್ನು ವಿಸ್ತರಿಸಿ. School Game Federation of India. 2. ವೇಗದ ಓಟಗಳ ಸ್ಪರ್ಧೆಗಳು ಯಾವುವು? ಉತ್ತರ: 100 ಮೀಟರ್, 200 ಮೀಟರ್, 400 ಮೀಟರ್ ಓಟಗಳು, 60 ಮೀಟರ್ ಅಡೆತಡೆ ಓಟ. ಒಳಾಂಗಣ 100 ಮೀಟರ್, 110 ಮೀಟರ್, 400 ಮೀಟರ್ ಅಡೆತಡೆ ಓಟಗಳು. 3. ಕರ್ನಾಟಕ ರಾಜ್ಯದ ಖ್ಯಾತ ವೇಗದ ಓಟಗಾರರ ಹೆಸರುಗಳನ್ನು ತಿಳಿಸಿ. Uday Prabhu, Angel Mary Joseph, Kanath Powell, Vandan Rao, Reeth Abraham, Rosa Kutty, Shobha Javoor, Ashwini Nachappa, Bhima Mol. Friends, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.